ಹಾಯ್ ಸ್ನೇಹಿತರೆ, ಎಲ್ರಿಗೂ CREATIVE I A S ಅಕಾಡೆಮಿಗೆ ಸ್ವಾಗತ. ಸೊ ಇವತ್ತಿನ ಈ ತರಗತಿಯಲ್ಲಿ ಪ್ರತಿದಿನದ ಪ್ರಮುಖ ಸುದ್ದಿಗಳನ್ನು ನಾವು ಇನ್ಮುಂದೆ ಪ್ರತಿದಿನ ಒಂದೊಂದು ಪ್ರಮುಖ ಸುದ್ದಿಗಳನ್ನು ಚರ್ಚೆ ಮಾಡ್ತೀವಿ. ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಸಂಪೂರ್ಣವಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿರುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ಪ್ರತಿದಿನ ನಿಮಗೆ ತರಗತಿಗಳನ್ನು ನಡೆಸ್ತೀವಿ ಇನ್ಮುಂದೆ. ಸೊ ಹಾಗೆ ಇವತ್ತಿನ ನ್ಯೂಸಲ್ಲಿದ್ದಂತಹ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ರೀಮಲ್ ಚಂಡಮಾರುತ. ಸೊ ಇದು ಪಶ್ಚಿಮ ಬಂಗಾಳಕ್ಕೆ ಅಪ್ಪಳಿಸಲಿ ಅಪ್ಪಳಿಸಿದ ರೀಮಲ್ ಅಂತ ಹೇಳಿ ಇವತ್ತು ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು. ಸೊ ಈ ರೀಮಲ್ ಚಂಡಮಾರುತವು ಬಾಂಗ್ಲಾದೇಶ ಮತ್ತು ಪಶ್ಚಿಮ ಚ ಬಂಗಾಳದ ಹಲವು ಪ್ರದೇಶಗಳಿಗೆ ಬಾಂಗ್ಲಾದೇಶ ಮತ್ತು ಪಶ್ಚಿಮ ಬಂಗಾಳದ ಹಲವು ಪ್ರದೇಶಗಳಿಗೆ ಚಂಡಮಾರುತ ಏನಾಗಿದೆ, ಅಪ್ಪಳಿಸಿದೆ. ಇದು ಬಂಗಾಳ ಕೊಲ್ಲಿಯಲ್ಲಿನ ವಾಯುಭಾರ ಕುಸಿತವು ಚಂಡಮಾರುತವನ್ನು ತೀವ್ರಗೊಳಿಸಿದೆ ಅಂತ ನ್ಯೂಸ್ ಪೇಪರಲ್ಲಿ, ಅಂದರೆ ಭಾರತೀಯ ಹವಾಮಾನ ಇಲಾಖೆ ಇವತ್ತು ಮುನ್ನೆಚ್ಚರಿಕೆಯನ್ನು ನೀಡಿದೆ ಅಂತ ಹೇಳಿದ್ದಾರೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಅಂದರೆ ಎಕ್ಸಾಮಲ್ಲಿ ಕ್ವಶನ್ ಯಾವ ರೀತಿ ಕೇಳ್ತಾರೆ ಅಂದರೆ, ಪಶ್ಚಿಮ ಬಂಗಾಳ ಅಂದರೆ ರೀಮಲ್ ಚಂಡಮಾರುತವು ಬಂಗಾಳ ಕೊಲ್ಲಿಗೆ ಬಂದಿತ್ತು ಅಥವಾ ಅರಬ್ಬಿ ಸಮುದ್ರಕ್ಕೆ ಬಂದಿತ್ತು ಅಂತ ಈ ಥರನೂ ಕೂಡ ಕೆಲವೊಂದು ಸಲ ಪ್ರಶ್ನೆ ಕೇಳ್ತಾರೆ. ಸೊ ಇಲ್ಲಿ ಇದು ಬಂಗಾಳ ಕೊಲ್ಲಿಗೆ ಬಂದಿದೆ ಸ್ನೇಹಿತರೆ, ಅಪ್ಪಳಿಸಿದೆ. ಸೊ ಈ ಚಂಡಮಾರುತಕ್ಕೆ ರೀಮಲ್ ಅಂತ ಹೆಸರಿಟ್ಟಿದೆ. ಸೊ ರೀಮಲ್ ಅಂದರೆ ಏನು ಅದೆಲ್ಲವನ್ನು ಇವತ್ತಿನ ಈ ತರಗತಿಯಲ್ಲಿ ನೋಡ್ಕೊಂಡು ಹೋಗೋಣ. ಸೊ ಅದಕ್ಕಿಂತ ಮೊದಲು ಚಂಡಮಾರುತ ಅಂದರೆ ಏನು? ಸೊ ಚಂಡಮಾರುತ ಅಂದರೆ ಆವರ್ತ ಮಾರುತಗಳು ಅಂತ ಏನು ಕರಿತೀವಿ, ಸೈಕ್ಲೋನ್ಸ್. ಸೊ ಇದು ಸುತ್ತಲಿನ ಹೆಚ್ಚು ಒತ್ತಡದ ಪ್ರದೇಶಗಳಿಗಿಂತ ಕಡಿಮೆ ಒತ್ತಡದ ಕೇಂದ್ರದ ಕಡೆಗೆ ವೃತ್ತಾಕಾರವಾಗಿ ಬೀಸುವ ಮಾರುತಗಳನ್ನು ಸೈಕ್ಲೋನ್ಸ್ ಅಥವಾ ಆವರ್ತ ಮಾರುತಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ ಸ್ನೇಹಿತರೆ, ಅಂದರೆ ಸುತ್ತಲಿನ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡದ ಕೇಂದ್ರದ ಕಡೆಗೆ ವೃತ್ತಾಕಾರವಾಗಿ ಬೀಸುವ ಮಾರುತಗಳನ್ನು ಆವರ್ತ ಮಾರುತಗಳು ಅಂತ ಹೇಳಿ, ಅಂದರೆ ಆವರ್ತ ಮಾರುತಗಳು ಅಂದರೆ ಸೈಕ್ಲೋನ್ಸ್ ಅಂತ ಹೇಳಿ ಕರಿತೀವಿ. ಸೊ ಈ ಸೈಕ್ಲೋನ್ಸ್ಗಳ ತೀವ್ರತೆ ಇರುತ್ತಲ್ಲ, ಇದನ್ನು ಸಿಂಪನ್ಸ್ ಸಫೈರ್ ಎಂಬ ಮಾಪಕದಿಂದ ಏನು ಮಾಡ್ತೀವಿ ನಾವು, ಸೂಚಿಸಲಾಗುತ್ತದೆ. ಇದು ತುಂಬ ಇಂಪಾರ್ಟೆಂಟು. ಸೊ ಸಿಂಪನ್ ಸಫೈರ್ ಮಾರುತ ಅಂದರೆ ಅದರಿಂದ ಏನು ಮಾಡ್ತೀವಿ ನಾವು, ಚಂಡಮಾರುತಗಳ ತೀವ್ರತೆಯನ್ನು ಸೂಚಿಸ್ತೀವಿ. ಮತ್ತು ಇನ್ನೂ ತುಂಬ ಇಂಪಾರ್ಟೆಂಟ್ ಕ್ವಶನ್ ಅಂತ ಬಂದರೆ, ಇದು ಉತ್ತರಾರ್ ಉತ್ತರ ಉತ್ತರ ಗೋಳಾರ್ಧದಲ್ಲಿ ಯಾವ ದಿಕ್ಕಿಗೆ ಬೀಸುತ್ತದೆ, ದಕ್ಷಿಣಾರ್ಧಗೋಳದಲ್ಲಿ ಯಾವ ದಿಕ್ಕಿಗೆ ಬೀಸುತ್ತದೆ ಅಂತ ಪ್ರಶ್ನೆ ಕೂಡ ಕೇಳ್ಬೋದು. ಸೊ ಇದು ಉತ್ತರಾರ್ಧಗೋಳದಲ್ಲಿ ಗಡಿಯಾರದ ವಿರುದ್ಧ ದಿಕ್ಕಿಗೆ, ಅಂದರೆ ಆ್ಯಂಟಿ ಕ್ಲಾಕ್ ವೈಸು, ಅಂದರೆ ಬಲದಿಂದ ಎಡಕ್ಕೆ. ಸೊ ನೋಡಿ, ಇದು ಬಲದಿಂದ ಎಡಕ್ಕೆ ಆ್ಯಂಟಿ ಕ್ಲಾಕ್ ವೈಸು, ಅಂದರೆ ಉತ್ತರಾರ್ಧಗೋಳದಲ್ಲಿ ಆ್ಯಂಟಿ ಕ್ಲಾಕ್ ವೈಸು ಅಂದರೆ ಗಡಿಯಾರದ ವಿರುದ್ಧ ದಿಕ್ಕಿಗೆ, ಅಂದರೆ ಬಲದಿಂದ ಎಡಕ್ಕೆ ಏನು ಮಾಡುತ್ತೆ, ಬೀಸುತ್ತೆ. ಅದೇ ರೀತಿ ಇದು ದಕ್ಷಿಣಾರ್ಧಗೋಳದಲ್ಲಿ ದಕ್ಷಿಣಾರ್ಧಗೋಳದಲ್ಲಿ ಇದು ಗಡಿಯಾರದ ದಿಕ್ಕಿಗೆ ಅಂದರೆ ಎಡದಿಂದ ಬಲಕ್ಕೆ, ಅಂದರೆ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ, ಸೊ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಇದು ಎಡದಿಂದ ಬಲಕ್ಕೆ ಬೀಸುತ್ತದೆ. ಸೊ ಆವರ್ತ ಮಾರುತಗಳ ಉಗಮದ ಮೊದಲು ಮೇಲ್ಮೈ ಒತ್ತಡವು ಕಡಿಮೆಯಾಗಿ ನಂತರ ತೀವ್ರಗೊಂಡು ಆರಂಭದ ಈ ಕಡಿಮೆ ಒತ್ತಡದ ವಲಯವನ್ನು ಒತ್ತಡದ ತಗ್ಗು, ಡಿಪ್ರೆಷನ್ ಅಂತ ಹೇಳಿ ಕರೀತಾರೆ. ಅಂದರೆ ಸ್ಟಾರ್ಟಿಂಗಲ್ಲಿ ಆವರ್ತ ಮಾರುತ ಅಂದರೆ ಸೈಕ್ಲೋನ್ಸ್ ಉಗಮವಾಗುವ ಮೊದಲು, ಅಂದರೆ ಭೂ ಮೇಲ್ಮೈನ ಮತ್ತು ಸಮುದ್ರ ಮೇಲ್ಮೈನಲ್ಲಿ ಒತ್ತಡ ಕಡಿಮೆ ಆಗಿ ನಂತರ ತೀವ್ರಗೊಳ್ಳುತ್ತವೆ. ಸೊ ಇದನ್ನು ಆರಂಭದ ಈ ಕಡಿಮೆ ವಲಯವನ್ನು ಒತ್ತಡ ತಗ್ಗು ಅಂತ ಹೇಳಿ ಕರೀತಾರೆ, ಅಂದರೆ ಡಿಪ್ರೆಷನ್ ಅಂತ ಹೇಳಿ. ಇಲ್ಲಿ ಏನಾಗುತ್ತೆ ಅಂದರೆ ತೀವ್ರತೆ ಇರುತ್ತಲ್ಲ, ಇದು ಕಡಿಮೆ ಇರುತ್ತೆ. ಸೊ ಇದೇ ರೀತಿ ಹೈಯೆಸ್ಟ್ ತೀವ್ರತೆ ಇರೋದು ಸೂಪರ್ ಸೈಕ್ಲೋನ್ ಸ್ಟಾರ್ಮ್ಸ್ ಅಂತ ಹೇಳಿ ಕರಿತೇವೆ. ಆವರ್ತ ಮಾರುತಗಳ ವೇಗವು ಪ್ರತಿ ಗಂಟೆಗೆ ಅರವತ್ನಾಲ್ಕು ನಾಟ್, ಅಂದರೆ ಸೈಕ್ಲೋನ್ಸಿಂದ ಏನಿರುತ್ತೆ ಪ್ರತಿ ಗಂಟೆಗೆ ಸಿಕ್ಸ್ಟಿ ಫೋರ್ ನಾಟ್ಸ್ ಅಥವಾ ನೂರ ಇಪ್ಪತ್ತು ಕಿಲೋಮೀಟರ್ಗಿಂತ ಹೆಚ್ಚಾಗಿರುತ್ತದೆ. ಹಾಗಾದರೆ ಈ ಒಂದು not is equal to ಎಷ್ಟು ಅಂತ ಹೇಳಿ ನೀವೆಲ್ಲ ಏನು ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಒಂದು ನಾಟ್ ಅಂದರೆ ಎಷ್ಟು ಕಿಲೋಮೀಟರ್ ಅಂತ ಹೇಳಿ ನೀವೆಲ್ಲ ಏನು ಮಾಡಬೇಕು, ತಿಳಿಸ್ಬೇಕು. ಸೊ ಇನ್ನು ಈ ಸೈಕ್ಲೋನ್ಸ್ನ ವಿಧಗಳನ್ನು ನೋಡೋದಾದರೆ ಇದು ಉಷ್ಣವಲಯದ ಆವರ್ತ ಮಾರುತಗಳು ಮತ್ತು ಸಮಶೀತೋಷ್ಣ ವಲಯದ ಆವರ್ತ ಮಾರುತಗಳು ಅಂಥೇಳಿ ಎರಡು ರೀತಿಯಲ್ಲಿ ಇವನ್ನ ವಿಂಗಡಿಸಲಾಗಿದೆ. ಸೊ ಇನ್ನು ಉಷ್ಣವಲಯದ ಆವರ್ತ ಮಾರುತಗಳು ಅಂದರೆ ಟ್ರಾಪಿಕಲ್ ಸೈಕ್ಲೋನ್ಸ್ ಅಂದರೆ ಉಷ್ಣವಲಯದ ಆವರ್ತ ಮಾರುತಗಳು ಸಾಗರಗಳಲ್ಲಿ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಉತ್ಪತ್ತಿಯಾಗುತ್ತವೆ. ಸ್ನೇಹಿತರೆ, ಇದನ್ನು ತುಂಬ ನೆನ್ಪಿಟ್ಕೋಬೇಕು. ಟ್ರಾಪಿಕಲ್ ಸೈಕ್ಲೋನ್ಸ್ ಅಂದರೆ ಉಷ್ಣವಲಯದ ಆವರ್ತ ಮಾರುತಗಳು ಏನು ಉಷ್ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಉತ್ಪತ್ತಿಯಾಗ್ತವೆ. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ವೃತ್ತಾಕಾರವಾಗಿ ಪ್ರಚಂಡ ವೇಗದಿಂದ ಚಲಿಸುತ್ತಿದ್ದ ಮಾರುತಗಳನ್ನು ಕಲ್ಕತ್ತಾದ ಹವಾಮಾನಶಾಸ್ತ್ರಜ್ಞನಾಗಿದ್ದ ಹೆನ್ರಿ ಪೆಡಿಂಗ್ಟನ್ ಹೆನ್ರಿ ಪೆಡಿಂಗ್ಟನ್ ಎಂಬುವನು ಫಸ್ಟ್ ಟೈಮು ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಸೈಕ್ಲೋನ್ ಅಂತ ಹೇಳಿ ಕರೀತಾನೆ. ಅಂದರೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ವೃತ್ತಾಕಾರವಾಗಿ ಅತಿ ವೇಗದಿಂದ ಚಲಿಸುತ್ತಿದ್ದ ಮಾರುತಗಳನ್ನು ಕಂಡಂಥ Henry Peddington first time cyclone ಅಂತ ಹೇಳಿ ಕರೀತಾನೆ. ಇದು ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಫಸ್ಟು ಟೈಮು. ಅಂದರೆ ಕೆಲವೊಂದು ಸಲ ಕ್ವಶನ್ ಯಾವ ರೀತಿ ಬರುತ್ತೆ ಅಂದರೆ ಸೈಕ್ಲೋನ್ ಎಂಬ ಪದವನ್ನು ಯಾರು ಪ್ರಪ್ರಥಮ ಬಾರಿಗೆ ಬಳಕೆ ಮಾಡಿದರು ಅಂತ ಆ ಥರ ಏನಾದ್ರು ಪ್ರಶ್ನೆ ಬಂದರೆ ಹೆನ್ರಿ ಪೆಡಿಂಗ್ಸನ್ ಅನ್ನೋನು ಪೆಡಿಂಗ್ಟನ್ ಅನ್ನೋನು ಇದನ್ನು ಫಸ್ಟ್ ಟೈಮ್ ಇದು ಮಾಡ್ತಾನೆ. ಸೊ ಇನ್ನು ಕೆಲವೊಂದು ಕಡೆ ಕೆಲವೊಂದು ಸೈಕ್ಲೋನ್ಗಳಿಗೆ ಬೇರೆ ಬೇರೆ ಹೆಸರು ಕರಿತೀವಿ. ಫಾರ್ ಎಕ್ಸಾಂಪಲ್, ಭಾರತದಲ್ಲಿ ಸೈಕ್ಲೋನ್ ಅಂತ ಕರೆದ್ರೆ ಆಸ್ಟ್ರೇಲಿಯಾದಲ್ಲಿ ವಿಲ್ಲಿ ವಿಲ್ಲಿ ಅಂತ ಕರಿತೀವಿ. ಸೊ ವೆಸ್ಟ್ ಇಂಡೀಸಲ್ಲಿ ಹರಿಕೇನ್ ಅಂತ ಹೇಳ್ಕೊಂಡು ಕರಿತೀವಿ. ಅದೇ ರೀತಿ ಜಪಾನ್ ಮತ್ತು ಚೀನಾದಲ್ಲಿ ಟೈಫೂನ್ ಎಂಬ ಹೇಳಿ ಕರಿತೀವಿ.
ಫಿಲಿಪೈನ್ ದ್ವೀಪಗಳಲ್ಲಿ ಬೊಗೋಯಿಸ್ ಅಂತ ಹೇಳಿ ಕರಿತೀವಿ. ಅದೇ ರೀತಿ ರಷ್ಯಾದಲ್ಲಿ will pool ಅಂತ ಹೇಳಿ ಕರಿತೀವಿ. ಇದು ಪರೀಕ್ಷಾ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಕೆಂದರೆ ಇದ್ರ ಬಗ್ಗೆ ಆಲ್ರೆಡಿ ಕ್ವಶನ್ ಬಂದಿದೆ. ಸೊ ಅಂದರೆ ಹಿಂದೆ ನಡೆದಂತಹ ಯಾವುದೇ ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು ಅಥವಾ ಕೆ ಎಸ್ ಪಿ ನಡೆಸಂಥ ಎಷ್ಟೋ ಪ್ರ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆ ಬಂದಿದೆ. ಅಂದರೆ ಇಲ್ಲಿ ಒಂದು ಒಂದು ಕಡೆ ದೇಶನ ಕೊಟ್ಬಿಟ್ಟು ಇನ್ನೊಂದು ಕಡೆ ಅವಕ್ಕೆ ಸೈಕ್ಲೋನಿಗೆ ಏನಂತ ಹೇಳಿ ಕರೀತಾರೆ. ಸೊ ಈ ಥರ ಬಂದಿದೆ. ಇದನ್ನು ನೋಡಿ ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತೀನಿ, ಭಾರತದಲ್ಲಿ ಸೈಕ್ಲೋನ್ ಅಂತ ಕರಿತೀವಿ, ಆಸ್ಟ್ರೇಲಿಯಾದಲ್ಲಿ ವಿಲ್ಲಿ ವಿಲ್ಲಿ ಅಂತ ಕರಿತೀವಿ, ವೆಸ್ಟ್ ಇಂಡೀಸ್ನಲ್ಲಿ ಹರಿಕೇನ್ ಅಂತ ಕರೆದ್ರೆ, ಜಪಾನ್ ಮತ್ತು ಚೀನಾದಲ್ಲಿ ಟೈಫೂನ್ ಅಂತ ಕರಿತೀವಿ, ಅದೇ ರೀತಿ ಫಿಲಿಪೈನ್ ದ್ವೀಪಗಳಲ್ಲಿ ಬಗೋಯಿಸ್ ಅಂತ ಹೇಳಿ ಕರಿತೀವಿ ಹಾಗೂ ರಷ್ಯಾದಲ್ಲಿ ವಿಲ್ಪೂಲ್ ಅಂತ ಹೇಳಿ ಕರಿತೀವಿ. ಇನ್ನು ಈ ಚಂಡಮಾರುತಗಳ ಬಗ್ಗೆ ವಿಶೇಷ ಅಂದರೆ ಏನಪ್ಪ ಅಂದರೆ ಇವಕ್ಕೆ ಹೆಸರುಗಳಿರುತ್ತೆ. ಸೊ ಈ ಹೆಸರುಗಳನ್ನು, ಈ ಚಂಡಮಾರುತಗಳ ಹೆಸರಿಸುವ ವ್ಯವಸ್ಥೆ ಹೇಗಿದೆ ಅಂದರೆ ಯಾವ ರೀತಿ ಇವಕ್ಕೆ ಹೆಸರುಗಳನ್ನು ಕೊಡ್ತಾರೆ ಅಂತ ನೋಡೋದಾದರೆ, ಪ್ರಸ್ತುತ ಚಂಡಮಾರುತಗಳನ್ನು ಹೆಸರಿಸುವ ವ್ಯವಸ್ಥೆಯನ್ನು ವಿಶ್ವ ಹವಾಮಾನ ಸಂಸ್ಥೆ, ಸೊ ವಿಶ್ವ ಹವಾಮಾನ ಹವಾಮಾನ ಸಂಸ್ಥೆಯವರು ಏನು ಮಾಡಿದ್ದಾರೆ, ಅವರು ರೂಪಿಸಿದ್ದಾರೆ. ಸೊ ಏನಪ್ಪ ಅಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ಆಯಾ ಸಾಗರಗಳ ಸುತ್ತಲಿನ ಸದಸ್ಯರನ್ನು ಹೊಂದಿರುವ, ಅಂದರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸಾಗರ ಇದೆ, ಅದ್ರ ಸುತ್ತಮುತ್ತ ದೇಶಗಳು ಇರ್ತಾವಲ್ಲ, ಆ ಸದ್ ಆ ದೇಶದ ಸದಸ್ಯರನ್ನು ಹೊಂದಿರುವ ಒಂದು ಸಮಿತಿ ಇರುತ್ತೆ. ಸೊ ಈ ಸದ್ ಈ ಸದಸ್ಯರು ತಲಾ ಒಂದೊಂದು ಹೆಸರು ನೀಡಿ ಒಂದು ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಸೊ ಆದ್ರಲ್ಲಿ ಅದರಿಂದ ಒಂದೊಂದು ಒಂದೊಂದು ಹೆಸರುಗಳನ್ನು ಈ ರೀತಿ ಕೊಟ್ಕೊಂಡು ಹೋಗ್ತಾರೆ. ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಭಾರತದಲ್ಲಿ ಸೈಕ್ಲೋನ್ ಅಂತ ಏನು ಕರಿತೀವಲ್ಲ, ಇದು ಹಿಂದೂ ಮಹಾಸಾಗರ. ಸೊ ಉತ್ತರದ ಹಿಂದೂ ಮಹಾಸಾಗರದ ಈ ಸಮಿತಿಯ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ ನಮ್ಮದು. ಇನ್ನು ಈ ಸೈಕ್ಲೋಜೆನೆಸಿಸ್ ಅಂದರೆ ಈ ಸೈಕ್ಲೋನ್ ಏನು ಉಂಟಾಗುತ್ತೆ, ಸೊ ಇದಕ್ಕೇನಂತಾರೆ, ಸೈಕ್ಲೋನ್ ಬಗ್ಗೆ ಫುಲ್ ಎಲ್ಲ ತಿಳ್ಕೊಳೋದಕ್ಕೆ ಸೈಕ್ಲೋಜೆನೆಸಿಸ್ ಅಂತ ಹೇಳಿ ಕರೀತಾರೆ. ಇದನ್ನು ಮೇಲ್ವಿಚಾರಣೆ ಮಾಡಲು, ಸಲಹೆಗಳನ್ನು ನೀಡಲು, ಈ ಸೈಕ್ಲೋನ್ ಬಗ್ಗೆ ಚಂಡಮಾರುತಗಳನ್ನು ಹೆಸರಿಸಲು, ಅವಕ್ಕೆ ಹೆಸರುಗಳನ್ನು ನೀಡೋದಕ್ಕೆ ಮತ್ತು ಅವು ಸಲಹೆ ನೀಡೋದಕ್ಕೆ ಪ್ರಪಂಚಾದ್ಯಂತ ಅಂದರೆ ವರ್ಲ್ಡಲ್ಲೇ ಟೋಟಲ್ ಆರು ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳಿದ್ದಾವೆ. ಅಂದರೆ ಪ್ರಪಂಚದಲ್ಲಿ ಎಷ್ಟಿದ್ದಾವೆ? ಆರು ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳಿದ್ದಾವೆ ಮತ್ತು ಐದು ಪ್ರಾದೇಶಿಕ ಉಷ್ಣವಲಯದ ಸೈಕ್ಲೋನ್ ಎಚ್ಚರಿಕೆ ಕೇಂದ್ರಗಳು ಕೂಡ ಇದ್ದಾವೆ. ಸೊ ಇಲ್ಲಿ ಇವು ಆರು ಪ್ರಾದೇಶಿಕ ಹವಾಮಾನ ಕೇಂದ್ರಗಳನ್ನು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಅಟ್ಲಾಂಟಿಕ್ಕಲ್ಲಿ ಮಿಯಾಮಿ ಅಂತ ಹೇಳಿ ಒಂದು ಇದಿದೆ, ಸೊ ಇಲ್ಲೊಂದಿದೆ. ಇನ್ನು ಹೊನಲೂಲು ಇಲ್ಲೊಂದಿದೆ, ಮತ್ತು ಇಲ್ಲಿ ಟೋಕಿಯೋದಲ್ಲೊಂದಿದೆ, ಹಾಗೆ ಭಾರತದಲ್ಲಿ ನ್ಯೂ ಡೆಲ್ಲಿಲಿ ಕೂಡ ಒಂದಿದೆ. ಅದೇ ರೀತಿ ಲೇ ಲಾ ಯೂನಿಯನ್ ರಿಯೂನಿಯನ್ ಅಂದರೆ ಫ್ರಾನ್ಸ್, ಫ್ರೆಂಚಲ್ಲಿ ಬರುತ್ತೆ, ಸೊ ಇಲ್ಲಿ ಕೂಡ ಒಂದಿದೆ. ಅದೇ ರೀತಿ ನಾಡಿ ಅಂತ ಹೇಳಿ ಇದು ಫಿಜಿಯಲ್ಲಿ ಬರುತ್ತೆ. ಸೊ ಈ ರೀತಿ ಇವು ಪ್ರಪಂಚದಲ್ಲಿರುವಂತಹ ಆರು ವಿಶೇಷ ಹವಾಮಾನ ಕೇಂದ್ರಗಳು, ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳು, ಇವು ತುಂಬ ಇಂಪಾರ್ಟೆಂಟು ಪರೀಕ್ಷಾ ದೃಷ್ಟಿಯಲ್ಲಿ. ಇದ್ರ ಮೇಲೆ ಯು ಪಿ ಎಸ್ ಸಿ ಮೇಲೂ ಕೂಡ ಈ ವಿಶೇಷ ಹವಾಮಾನ ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳ ಬಗ್ಗೆ ಒಂದು ಬಾರಿ ಕ್ವಶನ್ ಬಂದಿತ್ತು. ಸೊ ಈಗ ನಮ್ಮ ಹಿಂದೂ ಮಹಾಸಾಗರ ಅಂದರೆ ನಮ್ಮ ಭಾರತ ಏನಾಗಿದೆ, ಹಿಂದೂ ಮಹಾ ಉತ್ತರ ಹಿಂದೂ ಉತ್ತರದ ಹಿಂದೂ ಮಹಾಸಾಗರದ ಜಲಾಯನ ಪ್ರದೇಶದಲ್ಲಿ ಹದಿಮೂರು ದೇಶಗಳು ಒಟ್ಟಿಗೆ ಸೇರಿ ಹೊಸ ದೆಹಲಿಯಲ್ಲಿ ಏನಾಗಿದೆ ಅಂದರೆ ಇದ್ರ ಸೆಂಟ್ರ್ ಕ ಕೇಂದ್ರ ಕಚೇರಿ ಇದ್ದು, ಇದು ಆರ್ ಎಸ್ ಎಮ್ ಅಂದರೆ ಇದು ಆರ್ ಎಸ್ ಎಮ್ ಸಿ ಇದೆಯಲ್ಲ, ಇದ್ರದ್ದು ಕೂಡ ಒಂದು ಇದಾಗಿದೆ, ಭಾಗವಾಗಿದೆ. ಈ ಆರಲ್ಲಿ ಇದು ಕೂಡ ಒಂದು. ಸೊ ಇದರಲ್ಲಿ ನಮ್ಮದ್ರಲ್ಲಿ ಹದಿಮೂರು ದೇಶಗಳಿದೆ. ಸೊ ಯಾವ್ಯಾವಪ್ಪ ಅವು ಹದಿಮೂರು ದೇಶಗಳು ಅಂತ ನೋಡೋದಾದರೆ ಇಲ್ಲಿ ಬಾಂಗ್ಲಾದೇಶ ಇದೆ, ಭಾರತ ಇದೆ, ಇರಾನ್ ಇದೆ, ಮಾಲ್ಡೀವ್ಸ್ ಇದೆ, ಮಯನ್ಮಾರ್ ಇದೆ, ಓಮನ್ ಇದೆ, Pakistan, Qatar, Saudi Arabia, Sri Lanka, Thailand, United Arab Emirates ಮತ್ತು ಯೇಮನ್. ಈ ಹದಿಮೂರು ದೇಶಗಳಿಂದ ಈ ಹದಿಮೂರು ದೇಶಗಳು ಏನು ಮಾಡ್ತವೆ ಅಂದರೆ ಒಂದೊಂದು ಹೆಸರನ್ನು ಕೊಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತವೆ. ಸೊ ಇಲ್ಲಿ ಹಾಗಾದರೆ ಈ ರೀಮಲ್ ಅಂತ ಹೇಳಿ ಏನು ಚಂಡಮಾರುತ ಇವಾಗ ಅಪ್ಪಳಿಸಿದೆಯಲ್ಲ, ಸೊ ಬಂಗಾಳ ಕೊಲ್ಲಿಗೆ ಅಪ್ಪಳಿಸಿದ ರೀಮಲ್ ಚಂಡಮಾರುತದ ಹೆಸರನ್ನು ಯಾರು ನೀಡಿದ್ರು ಅಂತ ಕ್ವಶನ್ ತುಂಬ ಅಂದರೆ ಇಂಪಾರ್ಟೆಂಟ್. ಇದು ರೀಮಲ್ ಬಗ್ಗೆ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟು. ಇದನ್ನು ಯಾರು ನೀಡಿದ್ರು ಅಂತ ಕೇಳಿದ್ರೆ ಇದನ್ನು ಓಮನ್ ದೇಶದವರು ಈ ಹೆಸರನ್ನು ನೀಡ್ತಾರೆ. ಸೊ ಈಗ ಈ ಓಮನ್ ದೇಶದವರು ಈ ಹೆಸರನ್ನು ನೀಡಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಸೊ ಓಮನ್ ಈ ರೀಮಲ್ ರೀಮಲ್ ಅಂದರೆ ಏನು ಅಂತ, ಓಮನ್ ದೇಶದ್ದು ಒಂದು ಭಾಷೆ ಅಂತ ಬಂದರೆ ದೇಶದ ಒಂದು ಭಾಷೆ ಅರೇಬಿಕ್ ಭಾಷೆ. ಸೊ ಅರೇಬಿಕ್ ಭಾಷೆಯಲ್ಲಿ ರೀಮಲ್ ಅಂತ ಅಂದರೆ ಮರಳು ಎಂದರ್ಥ. ಸೊ ತುಂಬ ಇಂಪಾರ್ಟೆಂಟು ಪ್ರಶ್ನೆ ಈ ರೀತಿಯೂ ಬರ್ಬೋದು, ರೀಮಲ್ ಪದದ ಅರ್ಥ ಏನು ಅಂತ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ರೀಮಲ್ ಪದದ ಅರ್ಥ ಏನು ಅಂತ ಕೇಳ್ಬೋದು. ಸೊ ಇದಕ್ಕೆ ಮರಳು ಅಂತ ಹೇಳಿ, ಸೊ ಇದ್ರ ಅರ್ಥ. ಇನ್ನು ಓಮನ್ ದೇಶದ ಬಗ್ಗೆ ನಾವು ನೋಡೋದಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಅನಾಲಿಸಿಸ್ ಅಂತ ಹೇಳಿದ್ದೀನಿ. ಅಂದರೆ ನಾವು ಯಾವ ಒಂದು ಈ ಟಾಪಿಕ್ನ ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಇದರಲ್ಲಿ ತಿಳ್ಕೊಬೇಕು. ಯಾಕೆಂದರೆ ನಾವು ಕ್ವಶನ್ನ ಏನಂದರೆ ನಾವು ಪ್ರಿಡಿಕ್ಟ್ ಮಾಡ್ಬೋದು. ಈ ಟಾಪಿಕ್ ಇಂಪಾರ್ಟೆಂಟು, ಬಟ್ ಏನು ಕ್ವಶನ್ ಕೇಳ್ತಾನೆ ಅಂತ ಹೇಳೋಕ್ಕಾಗಲ್ಲ. ಒಂದು ಫಾರ್ ಎಕ್ಸಾಂಪಲ್ ಇದರಲ್ಲಿ ಚಂಡಮಾರುತಗಳು ಹೇಗೆ ಫಾರ್ಮ್ ಆಗುತ್ತೆ ಅಂದರೆ ಕಡ್ ಅದನ್ನು ಕೂಡ ಡೈರೆಕ್ಟಾಗಿ ಕೇಳ್ಬೋದು. ಇಲ್ಲ ಅಂದರೆ ರೀಮಲ್ ಅನ್ನೋ ಹೆಸರನ್ನ ಯಾರು ಕೊಟ್ಟರು ಅಂತ ಕೇಳ್ಬೋದು. ಇಲ್ಲ ಯಾವ ದೇಶ ಅಂತ ಕೊಟ್ಟರು ಅಂತ ಅದ್ರ ಮೀನಿಂಗ್ ಏನಂತ ಕೇಳ್ಬೋದು. ಇದು ಬಂಗಾಳ ಕೊಲ್ಲಿಗೆ ಬಂತು, ಅರಬಿಕ್ ಸಮುದ್ರಕ್ಕೆ ಬಂತು ಅಂತ ಈ ಥರ ಅವ್ರು ಏನು ಬೇಕಾದರೂ ಕ್ವಶನ್ ಕೇಳ್ಬೋದು. ಸೊ ಹಾಗೆ ಈ ರೀಮಲ್ ಅನ್ನೋದು ಓಮನ್ ಅಂತ ಬಂತ ಇದೊಂದು ಕೀವರ್ಡು. ಈ ಓಮನ್ ದೇಶದ್ದು ದೇಶದ ಬಗ್ಗೆ ನಾವು ತಿಳ್ಕೊಳೋದಾದರೆ ಇದರ ರಾಜಧಾನಿ ಬಂದು ಮಸ್ಕಾಟ್. ಸೊ ಇದರ ನಾಣ್ಯ ಬಂದು ಓಮನಿ ರಿಯಾಲ್. ಇದಕ್ಕೆ ಗಡಿ ದೇಶಗಳು ಅಂತ ಬಂದಾಗ ಇದರಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಒಂದು ದೇಶ ಇದೆ. ಸೊ ಇದ್ರ ಗಡಿಯನ್ನು ಹೊಂದ್ಕೊಂಡಿದೆ. ಮತ್ತು ನೀವು ಇಲ್ಲಿ ಸ್ಲೈಡಲ್ಲಿ ನೋಡ್ತಾ ಇರ್ಬೋದು, ಇದ್ರ ಜೊತೆಗೆ ಸೌದಿ ಅರೇಬಿಯಾ ಕೂಡ ಇದೆ, ಅದ್ರ ಜೊತೆಗೆ ಯೇಮನ್ ಕೂಡ ಇದೆ. ಸೊ ಈ ಮೂರು ದೇಶಗಳು ಏನು ಮಾಡಿದೆ ಅಂದರೆ ಇದರಲ್ಲಿ ಇದರ ಗಡಿಗಳನ್ನು ಹೊಂದಿದೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಈಗ ಓಮನ್ ದೇಶದ ಬಗ್ಗೆ ತುಂಬ ತಿಳ್ಕೊಂಡಿರುತ್ತೆ, ಬಟ್ ಇಲ್ಲಿ ಮರಳು ಅಂದ ತಕ್ಷಣ ಒಂದು ಮರುಭೂಮಿ ಬಗ್ಗೆ, ಓಮನ್ನಲ್ಲಿರುವ ಅತಿ ದೊಡ್ಡ ಮರುಭೂಮಿ ರಬ್ ಅಲ್ ಖಲಿ, ರಬ್ ಅಲ್ ಖಲಿ ಅಂದರೆ ಖಾಲಿ ಕ್ವಾರ್ಟರ್ ಅಂತ ಹೇಳಿ ಇದನ್ನು ಕರೀತಾರೆ. ಸೊ ಇದು ಮರುಭೂಮಿ ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಮರಳು ಅಂತ ಆ ಥರ ಇರೋದ್ರಿಂದ ಈ ಲಿಂಕಲ್ಲಿ ಈ ಪಾಯಿಂಟ್ನ ತೊಗೊಂಡಿದ್ದೀವಿ. ಸೊ ಈ ರೀತಿ ಈ ದೇಶದ ಬಗ್ಗೆ ತಿಳ್ಕೊಬೋದು. ಸೊ ಈ ರೀತಿ ಏನು ಬೇಕಾದ್ರೂ ಅವ್ರು ಕ್ವಶನ್ ಕೇಳ್ಬೋದು.
ಇನ್ನು ನೆಕ್ಸ್ಟ್ ಹ್ಞೂ ಹೆಸರು ಕೊಡ್ತಾರಲ್ಲ ಸರ್, ಈಗ ಓಮನ್ ಅವರು ಏನಕ್ಕೆ ಹೆಸರು ಕೊಟ್ಟರು, ಸೊ ಹೆಂಗೆ ಕೊಡ್ತಾರೆ ಈ ಹೆಸರುಗಳನ್ನ ಅಂತ ತಿಳ್ಕೊಳೋದಾದರೆ, ಫಾರ್ ಎಕ್ಸಾಂಪಲ್ ದೇಶ ಇವಾಗಿನ ನಾವು ಹೇಳ್ದು, ಸೊ ಈ ಹದಿಮೂರು ದೇಶಗಳು ಏನೇನಿದ್ವಲ್ಲ, Bangladesh, India, Iran, Maldives, Myanmar, Oman, Pakistan, Qatar, Saudi, Sri Lanka, Thailand ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸು ಹಾಗೂ ಯೇಮನ್, ಈ ಹದಿಮೂರು ದೇಶಗಳು ಏನು ಮಾಡ್ತವೆ ಅಂದರೆ ಪ್ರತಿಯೊಬ್ಬರು ಕೂಡ ಒಂದೊಂದು ಹೆಸರುಗಳನ್ನು ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಈ ಹೆಸರುಗಳನ್ನೇನೋ ಕೊಡ್ತಾರೆ, ಬಟ್ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂತ ಬಂದರೆ ಇವು alphabetical order wise. For example ಈಗ ಸ್ಟಾರ್ಟಿಂಗು ನಾವು ಬಾಂಗ್ಲಾದೇಶದಿಂದ ಹೆಸರನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ಫಸ್ಟ್ ಅವರು ನಿಸ್ ನಿಸರ್ಗ ಅಂತ ಹೇಳ್ಕೊಟ್ಟಿದ್ರು, ಆಮೇಲೆ ಇಂಡಿಯಾ ಅಂದರೆ ಆಲ್ಫಾಬೆಟಿಕಲ್ ವೈಸಲ್ಲಿ ಗತಿ ಅಂತ ಕೊಟ್ಟಿತ್ತು. ಈ ರೀತಿ ಸೀರಿಯಲ್ ಪ್ರಕಾರ ಇಂಡಿಯಾ ಆದಮೇಲೆ ಇರಾನು, ಮಾಲ್ಡೀವ್ಸು, ಮಯನ್ಮಾರ್ ಈ ರೀತಿ ಸೀರಿಯಲ್ ಪ್ರಕಾರ ಕೊಟ್ಕೊಂಡ್ಬರ್ತಾರೆ. ಸೊ ಇವಾಗ ಪ್ರೆಸೆಂಟು ಓಮನ್ ದೇಶ ರೇಮಲ್ ಅಂತ ಹೇಳಿ ಕೊಟ್ಟಿದೆ. ಸೊ ಹಾಗಾದರೆ ನೆಕ್ಸ್ಟ್ ಯಾವ ದೇಶ ಕೊಡುತ್ತೆಪ್ಪ ಅಂದರೆ ನೆಕ್ಸ್ಟು ಪಾಕಿಸ್ತಾನ. ಈ ಬಂಗಾಳ ಕೊಲ್ಲಿ ಅಥವಾ ಅರಬ್ಬಿ ಸಮುದ್ರಕ್ಕೆ ಯಾವುದೇ ಚಂಡಮಾರುತಗಳು ಅಪ್ಪಳಿಸಿದ್ರೆ ನೆಕ್ಸ್ಟ್ ಬರು ಯಾರು ಪಾಕಿಸ್ತಾನದವ್ರು ಹೆಸರು ಕೊಡ್ತಾರೆ. ಆ ಹೆಸರು ಅವರು ಆಲ್ರೆಡಿ ಸೂಚನೆ ಕೊಟ್ಬಿಟ್ಟಿದ್ದಾರೆ. ಆಲ್ರೆಡಿ ಇವೆಲ್ಲ ಹದಿಮೂರು ಕಣ್ ದೇಶಗಳು ಹದಿಮೂರು ಹದಿಮೂರು ಹೆಸರುಗಳನ್ನು ಆಲ್ರೆಡಿ ಕೊಟ್ಟಿದೆ. ಸೊ ನೆಕ್ಸ್ಟು ಪಾಕಿಸ್ತಾನದ್ದು ಆಸ್ನಾ ಅಂತ ಇದೆ. ಸೊ ಇವಾಗ ಪ್ರೆಸೆಂಟು ನಮಗೆ ಓಮನ್ನು ಇವಾಗ ಬಂದಂಥ ಚಂಡಮಾರುತಕ್ಕೆ ರೇಮಲ್ ಅಂತ ಹೇಳಿ ಹೆಸರನ್ನ ಕೊಟ್ಟಿದೆ. ಸೊ ಇವು ಈ ಆಲ್ಫಾಬೆಟಿಕಲ್ ಆರ್ಡರ್ ವೈಸ್ ಇರುತ್ತೆ, ಇದನ್ನು ತುಂಬ ನೆನ್ಪಿಟ್ಕೋಬೇಕು. ಹಾಗಾದರೆ ನಂದೊಂದು ಪ್ರಶ್ನೆ ಇಲ್ಲಿ ನಿಮಗೆ ಏನಪ್ಪ ಅಂದರೆ, ಹಾಗಾದರೆ ಇದು ಫಸ್ಟಿಂದನೂ ಹೆಸರು ಕೊಡೋದು ರೂಢಿಯಲ್ಲಿತ್ತ ಅಥವಾ ಯಾವುದಾದ್ರು ಬೇರೆ ವರ್ಷದಲ್ಲಿ ಇದು ಜಾರಿಗೆ ಬಂದಿತ್ತಾ ಅಂತ ಕೇಳೋದಾದರೆ, ಇದು ಟೂ ತೌಸಂಡ್ ಫೋರಿಂದ ಈ ಥರ ಹೆಸರು ಕೊಡೋದು ವಾಡಿಕೆಯಲ್ಲಿ ಬಂದಿದೆ. ಸೊ ಹಾಗಾದರೆ ಈ ಹೆಸರುಗಳನ್ನು ಯಾವ ರೀತಿ ಕೊಡ್ತಾರೆ? ಫಾರ್ ಎಕ್ಸಾಂಪಲ್ ಹೆಸರುಗಳು ಏನು ಬೇಕಾದರೂ ಕೊಡ್ಬೋದಾ? ಭಾರತ ಯಾವ ರೀತಿ ಕೊಡುತ್ತೆ ಹೆಸರುಗಳನ್ನು? ಅಥವಾ ಈ ಥರ ಅಂತ ಬಂದಾದರೆ ಈಗ ಇದ್ರ ತುಂಬ ಸರಳವಾಗಿರಬೇಕು ಹೆಸರು, ಉಚ್ಚಾರಣೆ ಕೂಡ ಈಸಿಯಾಗಿರಬೇಕು. ಮತ್ತು ಇಲ್ಲೇನಿರುತ್ತೆ ಅಂದರೆ ಇಂಗ್ಲೀಷ್ ಆಲ್ಫಾಬೆಟ್ಸ್ ಇರುತ್ತಲ್ಲ, ಇದರಲ್ಲಿ ಎಂಟು ಆಲ್ಫಾಬೆಟ್ಗಿಂತ ಕಡಿಮೆ ಇರಬೇಕು. ಸೊ ಈ ಹೆಸರುಗಳು ಕೊಡೋದಾದರೆ ಸೊ ಈ ರೀತಿ ಇರುತ್ತೆ, ಕೆಲವೊಂದು ಕ್ರೈಟೀರಿಯಾಗಳು ಇರುತ್ತೆ, ಅದ್ರ ಮೇಲೆ ಕೊಡ್ತಾರೆ. ಸೊ ಭಾರತ ತನ್ನ ಯಾವ್ದಾದ್ರು ಒಂದು ಪ್ಲೇಸ್ ಬಗ್ಗೆ ಕೊಟ್ಬಿಡುತ್ತೆ. ಸೊ ಇನ್ನು ನೆಕ್ಸ್ಟು ನೋಡೋದಾದರೆ ಈಗ ನಾವು ಇಷ್ಟೆಲ್ಲ ಈ ಚಂಡಮಾರುತಗಳ ಬಗ್ಗೆ ನೋಡ್ತಿದ್ದೀವಲ್ಲ, ಇದ್ರ ಬಗ್ಗೆ ನಮಗೆ ಮುನ್ಸೂಚನೆಯನ್ನು ನೀಡೋದು ಯಾರಪ್ಪ ಅಂದರೆ ಭಾರತದ ಹವಾಮಾನ ಇಲಾಖೆ, ಇಂಡಿಯನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟು. ಇದನ್ನು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಲಾಗಿದೆ. ಸೊ ಅದನ್ನು ಭಾರತದ ಹವಾಮಾನ ಇಲಾಖೆನ, ಇದು ಹವಾಮಾನಕ್ಕೆ ಸಂಬಂಧಿಸಿದ ಕೆಲವೊಂದು ಸೇವೆಗಳು ಅಥವಾ ಹವಾಮಾನಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಒಂದು ಸರ್ಕಾರಿ ಸಂಸ್ಥೆ ಆಗಿದೆ ಇದು. ಯಾವುದು? I M D, ಭಾರತದ ಹವಾಮಾನ ಇಲಾಖೆ. ಇತ್ತೀಚೆಗೆ I M ಡಿದು ಲೋಗೋ ಕೂಡ ಚೇಂಜ್ ಮಾಡಿದರು. ಸೊ ನೈನ್ ಸೊ ಹಾಗಾಗಿ ಇದು ಕೂಡ ತುಂಬ ಇಂಪಾರ್ಟೆಂಟು. ಇದು ಈ ಭಾರತದ ಹವಾಮಾನ ಇಲಾಖೆ ಅನ್ನೋದಿದೆಯಲ್ಲ, ಇದು ಭಾರತ ಸರ್ಕಾರದ ಭೂವಿಜ್ಞಾನ ಸಚಿವಾಲಯ ಅಂದರೆ earth science, ministry of earth ಸೈನ್ಸನ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇತ್ತೀಚೆಗೆ ಈ ಥರ ಪ್ರಶ್ನೆಗಳು ಕೂಡ ಬರ್ತಾ ಇದ್ದಾವೆ. ಸೊ ಈ ಇಲಾಖೆ ಯಾವ ಡಿ ಇದರಲ್ಲಿ ಅಂದರೆ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಂತ ಅಂದರೆ ಭಾರತದ ಹವಾಮಾನ ಇಲಾಖೆ ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಕಾರ್ಯ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಇದ್ರ ಇಯರ್ ಸ್ಥಾಪಿಸಿದ್ದು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ. ಇದರ ಕೇಂದ್ರ ಕಚೇರಿ ಬಂದ್ಬಿಟ್ಟು ನವದೆಹಲಿಯಲ್ಲಿದೆ. ಸೊ ಇದು ವಿಶ್ವ ಹವಾಮಾನ ಸಂಸ್ಥೆ ಅಂದರೆ ಡಬ್ಲ್ಯೂ ಎಮ್ ಒ ಇದೆಯಲ್ಲ, ಅದರ ಆರು ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳು ಆಲ್ರೆಡಿ ನಾನು ಹೇಳಿದ್ದೀನಿ. ಅದರ ಆರು ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳಲ್ಲಿ ನಮ್ಮ ಭಾರತದ್ದು I M D ಕೂಡ ಒಂದಾಗಿದೆ. ಸೊ ಈ I M ಡಿಯಲ್ಲೂ ಕೂಡ ಕೆಲವೊಂದು ಪ್ರಾದೇಶಿಕ ಕಚೇರಿಗಳಿದೆ. ಅಂದರೆ ನಮ್ಮ ಭಾರತದ ಹವಾಮಾನ ಇಲಾಖೆಯ ಪ್ರಾದೇಶಿಕ ಕಚೇರಿಗಳನ್ನು ನೋಡೋದಾದರೆ ಚೆನ್ನೈ ಇದೆ, ಮುಂಬೈ ಇದೆ, ಕೋಲ್ಕತ್ತಾ ಇದೆ, ನಾಗ್ಪುರ ಇದೆ, ಗುವಾಹಟಿ ಹಾಗೂ ನವದೆಹಲಿ ಇದೆ. ಸೊ ಇಷ್ಟು ಭಾರತದ ಹವಾಮಾನ ಇಲಾಖೆ ಬಗ್ಗೆ. ನಾವು ಭಾರತದ ಹವಾಮಾನ ಇಲಾಖೆ ಬಗ್ಗೆ ತಿಳ್ಕೊಂಡು ಅಂದಮೇಲೆ ನಾವು ವಿಶ್ವ ಹವಾಮಾನ ಸಂಸ್ಥೆ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೇಬೇಕು. ಯಾಕೆಂದರೆ ಇದು ಎಲ್ಲ ಇಂಪಾರ್ಟೆಂಟ್. ಅಂದರೆ ನಾನು ಮೊದಲು ಹೇಳಿದ್ದೀನಿ three sixty degree, for example three sixty degree ಅಂದರೆ ನೀವು ಏನೇ ಈ ಟಾಪಿಕ್ ಬಗ್ಗೆ, ಸೈಕ್ಲೋನ್ಸ್ ಬಗ್ಗೆ ಏನೇ ಕ್ವಶನ್ಸ್ ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡೋ ಥರ ಇರಬೇಕು. ಇನ್ನು ವಿಶ್ವ ಹವಾಮಾನ ಸಂಸ್ಥೆ ಬಗ್ಗೆ ಬಂದರೆ ಇಲ್ಲಿ ವಿಶ್ವ ಹವಾಮಾನ ಸಂಸ್ಥೆಯನ್ನು ಸಾವಿರದ ಸ ವಿಶ್ವ ಹವಾಮಾನ ಸಂಸ್ಥೆಯನ್ನು ಏನು ಮಾಡ್ತಾರೆ ಅಂದರೆ ಇದು ಸ ನೂರ ತೊಂಬತ್ತೆರಡು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದೆ. ಇದರಲ್ಲಿ ಭಾರತವು ಕೂಡ ವಿಶ್ವ ಹವಾಮಾನ ಸಂಸ್ಥೆಯ ಒಂದು ಸದಸ್ಯ ರಾಷ್ಟ್ರವಾಗಿದೆ. ಇದು ಸಾವಿರದ ಒಂಬ ಎಂಟುನೂರ ಎಪ್ಪತ್ತ್ಮೂರರ ವಿಯೆನ್ನಾ ಇಂಟರ್ನ್ಯಾಷನಲ್ ಮೆಟ್ರೋಲಾಜಿಕಲ್ ಕಾಂಗ್ರೆಸ್ ಅಂತ ನಂತರ ಸ್ಥಾಪಿಸಿದ ಒಂದು ಅಂತಾರಾಷ್ಟ್ರೀಯ ಹವಾಮಾನ ಸಂಸ್ಥೆ ಆಗಿದೆ. ಅಂದರೆ ವಿಯೆನ್ನಾ ಇಂಟರ್ನ್ಯಾಷನಲ್ ಒಂದು ಕಾಂಗ್ರೆಸ್ ಅಂದರೆ ಒಂದು ಸಭೆ ಮಾಡ್ತಾರೆ. ಸೊ ಅದಾದಮೇಲೆ ಸ್ಥಾಪನೆ ಮಾಡಿದಂಥ ಒಂದು ಅಂತಾರಾಷ್ಟ್ರೀಯ ಹವಾಮಾನ ಸಂಸ್ಥೆ ಆಗಿದೆ. ಸೊ ಇದನ್ನು ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತರಂದು ಡಬ್ಲ್ಯೂ ಎನ್ ಒನ ಕನ್ವೆನ್ಷನ್ ಅಂಗೀಕಾರದಿಂದ ಸ್ಥಾಪಿಸಲಾಯಿತು. ಇದು ಸ್ಥಾಪನೆ ಎಷ್ಟು? ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸೊ ಇದರ ಪ್ರಧಾನ ಕಚೇರಿ ತುಂಬ ಸಲ ಈಗ ಕೆಲವೊಂದು ಗ್ರೂಪ್ ಸಿ ಎಕ್ಸಾಮ್ಸ್ ಆಗಿರ್ಬೋದು, ಪಿ ಸಿ ಅಥವಾ ಪಿ ಎಸ್ ಐ ಎಕ್ಸಾಮ್ಸಲ್ಲಿ ಆಗಿರ್ಬೋದು, ತುಂಬ ಸಲ ಕೇಳಿದ್ದಾರೆ ವಿಶ್ವ ಹವಾಮಾನ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಹೇಳಿ. ಸೊ ಇದು ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿದೆ. ಸೊ ಇದೇ ರೀತಿ ಬೇರೆ ಬೇರೆ ಸಂಸ್ಥೆಯ ಪ್ರಧಾನ ಕಚೇರಿಗಳನ್ನು ಕೂಡ ನೀವು ನೆನಪಿಡಬೇಕು. ಸೊ ಇಷ್ಟು ಇವತ್ತೇನು ನಾವು ನೋಡಿದ್ದೀವಲ್ಲ ಇದೆಲ್ಲವೂ ಕೂಡ ಒಂದು ಅಂದರೆ ಚಂಡಮಾರುತಗಳ ಬಗ್ಗೆ ಬಂದಾಗ ಈ ರೀತಿ three sixty degree point of view ಅಲ್ಲಿ ನೀವು ಓದ್ಕೊಂಡಾಗ ನಿಮಗೆ ಎಕ್ಸಾಮಲ್ಲಿ ಯಾವುದೇ ಕ್ವಶನ್ ಅಂದರೆ ಇದೇ ಕ್ವಶನ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಕ್ಸಾಮಲ್ಲಿ ಬೇರೆ ಯಾವುದೇ ಕ್ವಶನ್ ಬಂದರೂ ಕೂಡ ನಾವು ಸಾಲ್ವ್ ಮಾಡ್ಬೋದು. ಇದೇ ರೀತಿ ಪ್ರತಿದಿನ ನ್ಯೂಸಲ್ಲಿ ಏನು ಬರ್ತದಲ್ಲ ಅದನ್ನು ನೀವೇನು ಮಾಡಿ ಅಂದರೆ ಅದ್ರ ಮೇನ್ ಟಾಪಿಕ್ನ ತೊಗೊಂಡು ಅದ್ರ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನೋಟ್ಸ್ ಮಾಡ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಕ್ವಶನ್ ಯಾವುದೆಲ್ಲ ಬೇರೆ ಅಂದರೆ ಇದೇ ಕ್ವಶನ್ ಬರುತ್ತೆ ಅಂತಲ್ಲ, ಈ ಟಾಪಿಕ್ is important, ಈ ಟಾಪಿಕ್ ಮೇಲೆ ಬೇರೆ ಏನಾದರೂ ಕ್ವಶನ್ ಬಂದರೂ ಕೂಡ ನೀವು ಸಾಲ್ವ್ ಮಾಡಬಹುದು. ಸೊ ಈ ನಿಮ್ಮ ನಮಗೆ ನಿಮ್ಮ ಈ ನಮ್ಮ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸೊ ನೀವು ದಯವಿಟ್ಟು ನಮ್ಮ ಏನು ಯೂಟ್ಯೂಬ್ ಚಾನಲ್ಗಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲಿ ಲೈಕ್ ಬಟನ್ನ ಒತ್ತಿ. ಇದೇ ರೀತಿ ನಾವು ಇನ್ನು ಮುಂದೆ ಪ್ರತಿದಿನ ಒಂದೊಂದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಕೆಲವೊಂದು ಉಚಿತ ತರಗತಿಗಳನ್ನು ಮಾಡಕ್ಕೆ ಮಾಡ್ತೀವಿ ಇನ್ನು ಮುಂದೆ. ಸೊ ಎಲ್ರಿಗೂ thank you.